Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಬ್ಲಾಗು ಅಂತಂದ್ರೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಅಂದ್ರೆ ಇನ್ನೇನೋ ರೀಸೆಂಟಾಗಿ ನನ್ನ ಮಗನ ಬರ್ಡೇ ಬರ್ತಾ ಇದೆ, ಹಾಗಾಗಿ ಒಂದ್ ವೀಕ್ ಇದೆ ಅಷ್ಟೇ. ಹಾಗಾಗಿ ಸ್ವಲ್ಪ ಅವ್ನಿಗೆ ಬಟ್ಟೆ ತಂದ್ಬಿಡೋಣ. ಇನ್ನ ಗೌರಿ ಗಣೇಶ ಹಬ್ಬ ಎಲ್ಲ ಬಂತು ಅಂತಂದ್ರೆ ತುಂಬಾ ರೇಟು ಜಾಸ್ತಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು, ಮತ್ತೆ ರಶ್ ಇರುತ್ತೆ ಶಾಪ್ಗಳಂತ ಹೇಳಿ ಈಗ ಹೋಗ್ತಾ ಇದೀವಿ. ಇವಾಗ ಹೋಗ್ಬಿಟ್ಟು ಸ್ವಲ್ಪ ಅವ್ನಿಗೆ ಬಟ್ಟೆ ಮಾತ್ರ ತಗೊಂಡ್ ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಹಾಗಾಗಿ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ, ಅಂದ್ರೆ ಒಂದ್ ಮೆಮೊರಿ ಇರುತ್ತೆ ಅಂತೇಳಿ. ಆ, ಈಗ ನಾನು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ಒಂದು ಮೆಮೊರಿ ಇರುತ್ತೆ ನೆನಪಿಗೆ ಅಂತೇಳಿ. ಎಲ್ಲಾರ ಥರ ನಾವು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ, ಸಿಂಪಲ್ ಆಗೇನೆ ಮಾಡೋದು. ಒಂದು ಮೆಮೊರಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಬ್ಲಾಗ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಬನ್ನಿ ಈಗ ಹೋಗೋಣ, ಹೇಗಿದೆ ಅಂತ ನೋಡೋಣ.
ಇವಾಗ ನಾನು ಮನೆ ಹತ್ರ ಇರೋ ಶಾಪಿಗೆನೆ ಬಂದಿದ್ದೀನಿ. ಜಾಸ್ತಿ ಎಲ್ಲೂ ಹೋಗೋದ್ ಬೇಡ, ಇಲ್ಲೇ ಎಲ್ಲಾದ್ರೂ ಯಾವ್ದು ಸಿಗುತ್ತೋ ಅದನ್ನ ತಗೊಂಡ್ ಬರೋಣ ಅಂತ ಹೇಳ್ಬಿಟ್ಟು. ಅದ್ರಲ್ಲೂನು ಹುಡುಗರ್ಗಂತೂ ಬಟ್ಟೆ ತುಂಬಾನೇ ಅಂದ್ರೆ ತುಂಬಾನೇ ಹುಡುಕ್ಬೇಕು, ಏನಾದ್ರೂ ವೆರೈಟಿ ಇರುತ್ತಾ ಅಂತ ಹೇಳಿ ಹುಡುಕ್ತಿರ್ತೀವಿ. ಹುಡ್ಗಿರ್ಗ್ ಹಾಗಲ್ಲ, ಕಣ್ಣು ಕಂಡಿದ್ ಬಟ್ಟೆನ ಹಾಗೇನೆ ಪಟ್ ಅಂತ ತಗೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಈ ಹುಡುಗರ್ಗೆ ಹುಡ್ಕೋದು ಬಟ್ಟೆ ಅಂತೂ ತುಂಬಾ ಕಷ್ಟ. ನನ್ಗೆ ಯಾವಾಗ ಹೋದ್ರುನು ತುಂಬಾ ಲೇಟ್ ಆಗ್ಬಿಡ್ತಿತ್ತು ಬಟ್ಟೆ ತಗೊಳೋದಿಕ್ಕಾಗ್ಲಿ, ಅಥವಾ ಅವ್ನಿಗೆ ಶರ್ಟ್ ಅಥವಾ ಪ್ಯಾಂಟ್ ಸೆಲೆಕ್ಟ್ ಮಾಡ್ಕೊಳ್ಳೋದಿಕ್ಕೆ. ಮತ್ತೆ ಯೋಚನೆ ಬರೋದು ಯಾವ್ದು ಪ್ಯಾಂಟ್ ತಗೊಳ್ಳೋದ, ಶಾರ್ಟ್ಸ್ ತಗೊಳ್ಳೋದ ಅಥವಾ ಜೀನ್ಸ್ ತಗೊಳ್ಳೋದ, ಟೀ ಶರ್ಟ್ಸ್ ತಗೊಳ್ಳೋದ, ಎಲ್ಲಾ ತರನು ಯೋಚನೆ ಬರ್ತಿತ್ತು. ಅದ್ರಲ್ಲಿ ಯಾವ್ದ್ ತಗೊಂಡ್ರೆ ಬೆಸ್ಟು ಅಂತಾನು ಅನ್ಸೋದು, ಎಲ್ಲಾನುನು ಒಂದೇ ತರನೇ ಇರುತ್ತಲ್ವ. ಹಾಗಾಗಿ ಇನ್ನ ನಾನು ಒಂದೇ ಶಾಪಲ್ಲಿ ಹೋಗಿ ಫಸ್ಟ್ ತಗ್ಸಿದ ಬಟ್ಟೆನೇನೆ ತುಂಬಾ ಇಷ್ಟ ಆಗ್ಬಿಡ್ತು ನೋಡಿ. ನಾನು ಅವಾಗ್ಲೇ ಆಲ್ರೆಡಿ ಶಾಪಲ್ಲಿ ತೋರಿಸ್ತಾ ಇದ್ದೆ ನಿಮ್ಗೆ. ಇದು ಫಸ್ಟ್ ಒಂದೇ ಪೀಸ್ ತೆಗ್ದಿದ್ದವ್ರು, ನನ್ಗೆ ಪ್ಯಾಂಟ್ ತುಂಬಾನೇ ಇಷ್ಟ ಆಯ್ತು. ಈ ತರ ಟೈಪ್ ಅಲ್ಲಿ ಇರ್ಲಿಲ್ಲ ನನ್ ಮಗನ ಹತ್ರ, ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ ಬಂದಿದ್ದು. ಇನ್ನ ಅದ್ರ ಜೊತೆಗೆ ಶರ್ಟ್ಸ್ ನೋಡ್ದೆ, ಒಂದ್ ಶರ್ಟ್ಸ್ ಒಂದು ತ್ರೀ ಫೋರ್ ನೋಡ್ದೆ ಅಷ್ಟೇನೇನೆ. ನನ್ಗೆ ಶರ್ಟ್ಸ್ ಮತ್ತೆ ಈ ಪ್ಯಾಂಟ್ ಎರಡೂನು ತುಂಬಾ ಇಷ್ಟ ಆಯ್ತು. ಕಲರ್ ಕೂಡ ಚೆನ್ನಾಗ್ ಮ್ಯಾಚ್ ಆಗ್ತಿತ್ತು. ಈ ತರ ಪ್ಯಾಟರ್ನ್ ಅಲ್ಲಿ ನಮ್ ಮಗನ ಹತ್ರ ಇರ್ಲಿಲ್ಲ. ಇನ್ನ ಅದನ್ನ ತಗೊಳ್ಳೋಣ ಅನ್ಕೊಂಡು ತಗೊಂಡಿದ್ದ ತಗೊಂಡಿರೋ ಅಂತದ್ದು. ಇನ್ನ ಅದ್ರ ಜೊತೆಗೆ ಬರ್ತಾ ಮಳೆ ಕೂಡ ಬಂದ್ಬಿಡ್ತು. ಇನ್ನ ಬೇಗನೆ ಮನೆಗ್ ಬಂದ್ಬಿಟ್ವಿ ನಾವು, ಜೋರ್ ಮಳೆ ಬರ್ತಾ ಇತ್ತಲ್ಲ. ಹಾಗಾಗಿ ನಾನು ಒಂದೇ ಶಾಪಲ್ಲಿ ಹೋಗಿ ಆ, ಒಂದ್ ಸ್ವಲ್ಪನೇನೆ ಬಟ್ಟೆಯನ್ನ ತಗ್ಸಿದ ಅಷ್ಟೇನೇನೆ ಬೇಗ ಫಟಾಫಟ್ ಅಂತ ಸಿಕ್ಬಿಡ್ತು. ಇದೇ ಮೊದ್ಲು ಫಟಾಫಟ್ ಅಂತ ಸಿಕ್ಕಿರೋದು.
ನನಗೆ ಈ ಡ್ರೆಸ್ಸು ತುಂಬಾನೇ ಇಷ್ಟ ಆಯ್ತು. ಹಾಗೆ ನಮ್ಮ ಯಜಮಾನ್ರಿಗೂ ಕೂಡ ತುಂಬಾನೇ ಇಷ್ಟ ಆಯ್ತು ಈ ಬಟ್ಟೆ.
ಆ ಫೋಟೋ ನಂಗೆ ಆ ಫೋಟೋಗೆ ಏನ್ ಗೊತ್ತಾ, ರಾಘವೇಂದ್ರ ನಂಗೆ ಆಗಿಂದನೂ ತುಂಬಾ ಇಷ್ಟ. ಅದಕ್ಕೆ ನಂಗೆ ಮೇನ್ ಆಸೆ ತುಳಸಿ ಹಾರ ಹಾಕ್ಬೇಕು.
ತುಳಸಿ ಕರೆಕ್ಟ್, ಡೈಲಿ ಹಾಕ್ಬೇಕು, ಡೈಲಿ ಹೊಸ ಹೊಸದಾಗಿ ಮಾಡ್ಬೇಕು.
ಅದೇ ಅದೊಂದೇ ಆಸೆ ನಂಗೆ. ಅದು ರಾಘವೇಂದ್ರ ಬೇರೆ ಏನಿಲ್ಲ. ಸಾಯಿಬಾಬಂಗೆ ಏನ್ ಆಸೆ ಗೊತ್ತಾ, ಅದಕ್ ಮಣಿ ಹಾಕ್ಬಿಟ್ಟು ಅದಕ್ ಟೋಪಿ ಹಾಕ್ಬಿಟ್ಟು ಚಿಕ್ಕ ಹಾರ ಪೋಣ್ಸಿ ಪೋಣ್ಸಿ ಹಾಕ್ಬೇಕು ಅದಕ್ಕೆ.
ಆ ಕರೆಕ್ಟ್. ನೀವ್ ಹಾಕಿಲ್ವಾ?
ಅದು ಟೋಪಿ ಅಲ್ಲಿ ಚಿಕ್ಕ ಇದ್ರಲ್ಲಿ ತಂದ್ವಲ್ಲ, ಇದು ದೇವರೇ ಇದಾಗ್ಬಿಟ್ಟೈತ್ ಕಣೆ. ಇಲ್ಲಿ ಬಳೆ ಸ್ಟೋರಲ್ಲಿ ನೋಡ್ದೆ ನಾನು ಮೊನ್ನೆ, ಈ ಕಲರ್ ಐತೆ ಕೆಳಗಡೆ ಬೆಟ್ಟ ತರ ಸಾಯಿಬಾಬಾ ಹಿಂಗ್ ಕೂತೈತೆ, ಎಷ್ಟು ಸಾಯದಾಗೈತೆ ಗೊತ್ತಾ. ಅವತ್ ಪಾಪೆ ಹೇಳ್ದೆ ನಾನು, ತುಂಬಾ ಚೆನ್ನಾಗೈತೆ ತಗೋಬೇಕು.
ನನ್ ಸ್ಟಾರ್ಟಿಂಗ್ ಅಂತ ದೊಡ್ಡ ಸಾಯಿಬಾಬಾ ತಂದಾಗ ನಾನು ನಾನು ಡೈಲಿ ಅಮ್ಮಂಕಲ್ ಮಲ್ಗ ತರಿಸ್ತಾ ಇದ್ದೆ, ಡೈಲಿ ಅಥವಾ ವಾರಕ್ಕೆ.
ಅದಕ್ಕೆ ಅವನಂದ
ನಾನೇ ನೀಟಾಗಿ ಕಟ್ಬಿಟ್ಟು ಹಿಂಗೆ ಹಾಕ್ತಾ ಇದ್ದೆ.
ಅದು ದಿಂಡಂಗ್ ಕಟ್ಟಿ ಹಾಕಿದ್ರೆ ಸೂಪರ್ ಆಗಿ ಕಾಣುತ್ತೆ.
ಆ ಫುಲ್ ಟೈಟಾಗಿ.
ಹಂಗ ಒಟ್ನಲ್ಲಿ ರಾಘವೇಂದ್ರ ಫೋಟೋ ತಂದ್ರೆ ಇಲ್ಲಿ ಹಾಕ್ಬಿಡ್ತೀನಿ. ಫೋಟೋ ತಂದು ಅದು ಇದನ್ನು ತರ್ತೀನಿ ಈ ತರ ಶಿಲ್ಪೆನ
ನಂಗೆ ನಂಗೆ ತುಂಬಾ ಆಸೆ ಒಂದು ವಿಗ್ರಹ ಮತ್ತು ಬೃಂದಾವನ ಮತ್ತು ರಾಯರ ಫೋಟೋ ತರ್ಬೇಕಷ್ಟೇ.
ತಂದ್ಬಿಟ್ಟು ಅದಕ್ಕೆ ತುಳಸಿ ಹಾರನೇ ಹಾಕ್ತಾ ಇರ್ಬೇಕು ಡೈಲಿ. ತುಳಸಿ ಹಾರ ಸ್ವಲ್ಪ ಮಲ್ಲಿಗೆ ಹೂವು, ತುಳಸಿ ಹಾರ ಸ್ವಲ್ಪ ಮಲ್ಲಿಗೆ, ಅದು ಆಸೆ ನನಗೆ.
ಹಾ ಅಷ್ಟೇ.
ಸಾಯಿಬಾಬಾನ ಅದೇ ತರ ಸಾಯಿಬಾಬಾ ತರ್ಬೇಕು. ಅವನು ಇತ್ತಿ ತರುಣ ಅಂದ, ಅಕ್ಕ ಇಲ್ಲಿ ಸಿಗುತ್ತಕ್ಕ ಸಾಯಿಬಾಬಾ ಟ್ವೆಂಟಿ ಸೆವೆನ್ ಮೇನಲ್ಲಿ ಅಲ್ಲೂ ಮಾರ್ತಿರ್ತಾರೆ ಅಂತ, ಅದ್ರಲ್ಲೆಲ್ಲ ರೇಟ್ ಜಾಸ್ತಿ ಇರ್ತದೆ.
ಇದು ಎಲ್ಲಿ ಗೊತ್ತಾ ತರಬೇಕು? ಶಿರಡಿಲೇ ತರಬೇಕು. ನಮ್ಮ ಅಮ್ಮ ಕೆಲಸ ಮಾಡ್ತಾರಲ್ಲ, ಅವ್ರು ಹೋಗಿದ್ರಂತೆ. ನಾನು ಹೇಳ್ದೆ, ಅಮ್ಮ ನೀನು ಹೇಳಿ ಅಮ್ಮ ಸುಮ್ಮನೆ ನಮಗೆ ಸಾಯಿಬಾಬಾ ತಗೊಂಡು ನಲ್ವ ನಲ್ವತ್ತೈವತ್ತು ರೂಪಾಯಿ, ಇಷ್ಟೇ ದೊಡ್ಡದು, ಇಷ್ಟು ದೊಡ್ಡದು ನಲ್ವತ್ತೈವತ್ತು ರೂಪಾಯಲ್ಲಿ.
ಹ್ಞೂ ತಂದ್ಕೊಡೋರಲ್ಲ.
ಪಪ್ಪಿ ಅಮ್ಮ ತಂದೋಳು ಒಂದು ಇಪ್ಪತ್ತು ರೂಪಾಯಿ ಅದು ಶಿರಡಿಲಿ.
ಹ್ಞೂ ಮತ್ತೆ ತರ್ಬೋದಲ್ಲ, ಹೇಳ್ಬೋದಾಗಿತ್ತಲ್ಲ ಪಾಪಿ ಅಕ್ಕ.
ನಾನು ಅಮ್ಮ ಅಯ್ಯೋ ಯಾಕೆ ಸುಮ್ಮನೆ ಅವರು ಪರ್ಸ್ನಲ್ ಆಗಿರ್ತಾರೆ, ನಾವ್ಯಾಕೆ.
ಅಂದ್ರೆ ಇವತ್ತು ಫ್ರೈಡೆ ಇದ್ದಿದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಮಾಡ್ಬೇಕಿತ್ತು. ಹಾಗಾಗಿ ಮೊದ್ಲು ಹೋಗ್ಬಿಟ್ಟು ಬಟ್ಟೆ ಎಲ್ಲ ನಾನು ತಗೊಂಡ್ ಬಂದು ಅದಾದ್ಮೇಲೆ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ನಾನು ಕ್ಲೀನ್ ಮಾಡಿ ಪೂಜೆ ಮಾಡ್ತಾ ಇರೋಂಥದ್ದು. ಅಷ್ಟೊತ್ತಿಗೆ ನಮ್ಮ ಹುಡುಗರು ಕೂಡ ಬಂದಿದ್ರು. ಇದು ಬಂದು ಶ್ರಾವಣ ಶುಕ್ರವಾರ ಅಂತ ಅನ್ಸುತ್ತೆ ಇದು ಬ್ಲಾಗ್ ನಾವು ಶೂಟ್ ಮಾಡಿರೋದು, ಆ ದಿನದ ಬ್ಲಾಗ್ ಆಗಿರುತ್ತೆ. ಇನ್ನ ನಮ್ಮ ಹುಡುಗರು ಕೂಡ ಬಂದಿದ್ರು. ಆ ನಮ್ಮ ಯಜಮಾನ್ರವ್ರು ಯಾರು ಇರ್ಲಿಲ್ಲ, ಅವರೆಲ್ಲ ಊರಿಗೆ ಹೋಗಿದ್ರಲ್ಲ, ನಾನು ಒಬ್ಳೇ ಇದ್ದಿದ್ದು, ಹಾಗಾಗಿ ಅವರುನು ಕೂಡ ಬಂದಿದ್ರು. ಇನ್ನ ನಾನು ಅಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ದೇವ್ರ ಫೋಟೋ ಎಲ್ಲ ನಾನು ಹಿಂದಿನ ದಿನಾನೇ ಕ್ಲೀನ್ ಮಾಡಿ ಇಟ್ಟಿದ್ದೆ, ಪೂಜೆ ಮಾಡೋಣ ಬೆಳಿಗ್ಗೆ ಅಂತ ಹೇಳ್ಬಿಟ್ಟು. ನಾನು ಯಾವಾಗ್ಲೂನು ಶುಕ್ರವಾರ ಪೂಜೆ ಮಾಡಿದ್ರೆ ಗುರುವಾರನೇನೆ ಕಳಸ ಎಲ್ಲ ತೆಗ್ದು ಕ್ಲೀನ್ ಮಾಡ್ತೀನಿ. ಇನ್ನ ಅವರು ಕೂಡ ಬಂದಿದ್ರಲ್ಲ, ಇನ್ನ ದೇವ್ರುಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಅಂದ್ರೆ ರಾಯರ್ ಬಗ್ಗೆ ಮತ್ತೆ ಸಾಯಿಬಾಬಾ ಸ್ವಾಮಿ ಬಗ್ಗೆ ಮಾತಾಡ್ಕೊಂಡು ಅದೇನೆ ಇದ್ ಮಾಡಿದ್ವಿ, ಈ ತರ ಇದ್ರೆ ಚೆನ್ನಾಗಿರತ್ತೆ, ಈ ತರ ಇದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಸುಮ್ನೆ ಅದೊಂದ್ ಕ್ಲಿಪ್ಪಿಂಗ್ ಇರ್ಲಿ ಅಂತ ಆಡ್ ಮಾಡಿದೀನಿ ಅಷ್ಟೇನೆ. ಇನ್ನ ಅದಾದ್ಮೇಲೆ ಇನ್ನೂ ಟೈಮ್ ಇತ್ತು ಪೂಜೆಗೆಲ್ಲಾನು ರೆಡಿ ಆದ್ಮೇಲೆ ಆ ಇನ್ನ ಸ್ವಲ್ಪ ಟೈಮ್ ಇತ್ತಲ್ಲ, ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕ್ಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಅಷ್ಟೊತ್ತಿಗೆ ನಮ್ಮ ಹುಡುಗಿಗೆ ಡ್ರೆಸ್ಸಸ್ ಸ್ಟಿಚ್ ಮಾಡಿದ್ದೆ, ಸ್ವಲ್ಪ ಅದು ಲೂಸ್ ಆಗಿತ್ತು, ಹಾಗಾಗಿ ಆ ಡ್ರೆಸ್ಸಸ್ನು ಕೂಡ ಫಿಟ್ಟಿಂಗ್ ಮಾಡ್ತಾ ಇದ್ದೆ. ಹಾಗೇನೆ ನಂದು ಒಂದೆರಡು ಟಾಪು ಫಿಟ್ಟಿಂಗ್ ಮಾಡ್ಕೋಬೇಕಾಗಿತ್ತು, ಅದನ್ನು ಕೂಡ ಮಾಡ್ತಾ ಇದ್ದೆ. ಇನ್ನ ಫಿಟ್ಟಿಂಗ್ ಎಲ್ಲ ಆದ್ಮೇಲೆ ನಮ್ಮ ಹುಡುಗಿಗೆ ಹಾಕೊಂಡ್ ಬಾ ಅಂತ ಹೇಳಿದೆ, ಹೇಗ್ ಫಿಟ್ಟಿಂಗ್ ಬರುತ್ತೆ ಅಂತ ನೋಡೋಣ ಅಂತ ಹೇಳಿ. ಆಕ್ಚುಲಿ ನಾನ್ ಮುಂಚೆ ಟೈಲರಿಂಗ್ ಎಲ್ಲ ಮಾಡ್ತಾ ಇದ್ದೆ, ಅಂದ್ರೆ ಈಗ ಟೈಮ್ ಇಲ್ಲ ನೋಡಿ, ಕೆಲ್ಸಕ್ಕೆ ಹೋಗ್ಬೇಕು, ಮನೆ ಕೆಲ್ಸ, ಮಗು ಸ್ಕೂಲ್ ಕಳಿಸ್ಬೇಕು, ಮತ್ತೆ ನನ್ಗೂನು ಯೂಟ್ಯೂಬ್ ಕೆಲ್ಸಗಳು, ಇನ್ಸ್ಟಾಗ್ರಾಮ್ ವಿಡಿಯೋ, ಫೇಸ್ಬುಕ್ ವಿಡಿಯೋ ಎಲ್ಲ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಈ ಮಿಷಿನ್ ಮೇಲೆಲ್ಲ ಕೂತ್ಕೊಂಡು ಕೆಲಸ ಮಾಡೋ ಅಂಥದ್ದೆಲ್ಲನೂ ನಿಲ್ಲಿಸ್ಬಿಟ್ಟಿದ್ದೀನಿ. ಇನ್ನ ಯಾವಾಗಾದ್ರೂನು ನನ್ಗೆ ಯಾವ್ದಾದ್ರು ಬಟ್ಟೆ ಸ್ಟಿಚ್ ಮಾಡ್ಬೇಕು ಅಂತ ಅನ್ಸಿದ್ರೆ ಆಗ ನಾನು ಸ್ಟಿಚ್ ಮಾಡ್ಕೊಳ್ತೀನಿ ನನ್ ಬಟ್ಟೆ ಮಾತ್ರ. ಹಾಗೇನೆ ಸ್ವಲ್ಪ ನಾನು ಮುಂಚೆ ತುಂಬಾ ದಪ್ಪ ಇದೆ, ಸ್ವಲ್ಪ ಸಣ್ಣ ಆಗಿದ್ದೀನಿ, ಹಾಗಾಗಿ ಬಟ್ಟೆಗಳನ್ನು ಕೂಡ ಟಾಪ್ಸ್ ಎಲ್ಲಾನು ಲೂಸ್ ಆಗ್ತಿರುತ್ತೆ, ಅದನ್ನು ಸ್ಟಿಚಿಂಗ್ ಮಾಡ್ಕೊಳ್ತಾ ಇರ್ತೀನಿ. ಆ, ಇನ್ನ ಆ, ಈ ತರ ನಾನು ಮಿಷಿನ್ ನ ಯೂಸ್ ಮಾಡ್ತೀನಿ. ಅಂದ್ರೆ ಡೈಲಿ ಆಯಿಲ್ ಹಾಕಿ ಬಿಡ್ತೀನಿ, ಯಾಕಂದ್ರೆ ನಾವು ಕೆಲ್ಸ ಮಾಡ್ಲಿ ಬಿಡ್ಲಿ ಮಿಷಿನ್ಗೆ ಆಯಿಲ್ ಹಾಕಿ ಬಿಡ್ಬೇಕು, ಇಲ್ಲ ಅಂತಂದ್ರೆ ಅದು ಮಿಷಿನ್ ಕೆಟ್ಟೋಗ್ಬಿಡುತ್ತೆ, ಹೊಲಿಬೇಕಾದ್ರೆ ಸೌಂಡ್ ಬರುತ್ತೆ ಅಂತ ಹೇಳಿ ನಾ ಕೆಲ್ಸ ನಾನು ಮುಗಿಸ್ಕೊಂಡು ಅದಷ್ಟೊತ್ತಿಗೆ ನನ್ಗೆ ಟೈಮ್ ಆಯ್ತು, ಒಂದು four thirty five o'clock five o'clock ಹತ್ತತ್ರ ಆಗಿತ್ತು. ಇನ್ನ ಸರಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆನೂ ಕೂಡ ಮಾಡ್ತಾ ಇದ್ದೆ. ಏನೇ ಅಂದ್ರು ಅನ್ಕೊಳ್ಳಿ, ಮನೇಲಿ ಪೂಜೆ ಮಾಡಿದ್ರೆ ನಿಜವಾಗ್ಲೂನು ಅದು ಪಾಸಿಟಿವ್ ಎನರ್ಜಿ ಇರುತ್ತಲ್ಲ, ಅದು ಬೇರೆನೆ ಅಂತಾನೆ ಹೇಳ್ಬೋದು. ನಮ್ಗೆ ಎಷ್ಟೇ ಸುಸ್ತಾದ್ರೂ ಏನೇ ಆದ್ರೂನು ಪೂಜೆ ಮಾಡಿದ್ಮೇಲೆ ಅದೆಲ್ಲಾನು ಹೋಗ್ಬಿಡುತ್ತೆ. ಪೂಜೆ ಮಾಡ್ಬೇಕಾದ್ರೆ ಅಯ್ಯೋ ಎಷ್ಟೊಂದ್ ಕೆಲ್ಸ, ದೇವ್ರ ಮನೆಲ್ಲ ಕ್ಲೀನ್ ಮಾಡೋದಿಕ್ಕೆ ಎರಡು ಮೂರ್ ಅವರ್ ಟೈಮ್ ಹಿಡಿಯುತ್ತೆ, ಆತರ ಎಲ್ಲ ಅನ್ನಿಸ್ತಿರುತ್ತೆ. ಆದ್ರೂನು ಕೂಡ ಎಲ್ಲಾನು ರೆಡಿ ಮಾಡ್ಕೊಂಡು ಅದೆಲ್ಲ ಆದ್ಮೇಲೆ ಮನ್ಸಿಗೇನೋ ತೃಪ್ತಿ ಅಂತ ಅನ್ಸುತ್ತೆ, ನನಗ್ ಹಾಗೆ ಅನ್ಸುತ್ತೆ. ಇನ್ನ ಮನೇಲಿ ಪೂಜೆ ಎಲ್ಲ ಮಾಡಿ ಇನ್ನು ನಾನು ಕೂಡ ನಮ್ ರಿಲೇಷನ್ ಅವ್ರ ಮನೆಗ್ ಹೋಗಿದ್ದೆ. ಆ ಯಾಕಂತಂದ್ರೆ ನಮ್ಮ ಮನೆಯವ್ರು ಇರ್ಲಿಲ್ಲ ಅಲ್ಲ, ಇನ್ನ ನಾನು ಒಬ್ಳೇ ಇದ್ದೆ. ಹಾಗಾಗಿ ಅಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರು ಕರೀತಾ ಇದ್ರು ಅಂತ ಹೇಳಿ ಹೋಗಿದ್ದೆ. ಇನ್ನು ಅಲ್ಗ್ ಹೋದಾಗ ಸ್ವಲ್ಪ ಹಂಗೇನೆ ಟೆಂಪಲ್ಗೆ ಹೋಗ್ ಬರೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಹುಡುಗರು ಎಲ್ಲಾರು ಟೆಂಪಲ್ಗೆ ಹೋಗಿದ್ವಿ. ಅದು ಬಂದು ಶನಿವಾರ ಕಡೆ ಶ್ರಾವಣ ಮಾಡ್ತಾ ಇದ್ರು. ಹಾಗಾಗಿ ಇಲ್ಲೇ ಗುರುಮೂರ್ತಿ ದೇವಸ್ಥಾನ ಅಂತ ಹೇಳಿ ನಮ್ಮ ಏರಿಯಾದಲ್ಲೇನೆ ಇರೋದು. ನಾನು ಪ್ರೀವಿಯಸ್ ಬ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಒಂದು ಮದ್ವೆ ಕೂಡ ಇಲ್ಲೇ ನಡೆದಿತ್ತು, ಅದೇ ಟೆಂಪಲ್ ಇದು. ಇನ್ನ ಕಡೆ ಶ್ರಾವಣ ಶನಿವಾರ ಅಲ್ವಾ, ಹಾಗಾಗಿ ಪ್ರತಿ ವರ್ಷನೂ ಈ ದೇವಸ್ಥಾನದಲ್ಲಿ ತುಂಬಾ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಅನ್ನದಾನ ಆಗಿರ್ಬೋದು, ದೇವ್ರ ಪೂಜೆ ಆಗಿರ್ಬೋದು ಎಲ್ಲಾನು ಮಾಡ್ತಾರೆ. ಇನ್ನ ನಾವು ಕೂಡ ಹೋಗಿದ್ವಿ. ಈ ಪೂಜೆ ಫಲ ನಮಗೂ ಸಿಕ್ತು ಅಂತಾನೆ ಹೇಳ್ಬೋದು. ಇನ್ನ ನಮಗೂ ಕೂಡ ದರ್ಶನನು ಕೂಡ ಸಿಕ್ತು ಅಂತ ನಮಗೂ ಕೂಡ ಖುಷಿ ಆಯ್ತು. ಅಂಡ್ ಇದ್ರ ಜೊತೆಗೆ ದೇವಸ್ಥಾನನು ಕೂಡ ನೀವು ನೋಡ್ತಾ ಇರ್ಬೋದು, ಸುತ್ತ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ಲೈಟಿಂಗ್ಸ್ ಎಲ್ಲ ಹಾಕಿರೋದ್ರಿಂದ ಮತ್ತೆ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿರೋದ್ರಿಂದ ಅದು ಎದ್ದು ಕಾಣಿಸ್ತಿತ್ತು ದೇವಸ್ಥಾನ ಫುಲ್ಲು. ದೇವ್ರಿಗೂನು ಕೂಡ ಅಷ್ಟೇ ಚೆನ್ನಾಗಿ ರೆಡಿ ಮಾಡಿದ್ರು. ಇನ್ನ ನಾವೂನು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇನೆ ಪಕ್ಕದಲ್ಲಿ ಅನ್ನದಾನ ಮತ್ತೆ ಆರ್ಕೆಸ್ಟ್ರಾ ಎಲ್ಲ ನಡೀತಾ ಇತ್ತು. ಹಾಗಾಗಿ ನಾವೂನು ಕೂಡ ಫಸ್ಟ್ ಆರ್ಕೆಸ್ಟ್ರಾನ ನಿನ್ ನೋಡ್ಕೊಂಡ್ ನಿಂತ್ಕೊಂಡ್ವಿ. ಯಾಕಂದ್ರೆ ಮಕ್ಳು ಕೂಡ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ, ಅದನ್ನೆಲ್ಲ ನೋಡ್ಕೊಂಡು ಒಂದು ಟೂ ಅವರ್ಸ್ ಆದ್ಮೇಲೆ ಅಲ್ಲೇನೆ ಪ್ರಸಾದ ಕೊಡ್ತಾ ಇದ್ರು. ಆಗ್ಲೇನೆ ಹೇಳಿದ್ನಲ್ಲ ಅನ್ನದಾನ ಅಂತ ಹೇಳ್ಬಿಟ್ಟು, ಅದನ್ನ ತಿನ್ಕೊಂಡ್ ಬರೋಣ ಪ್ರಸಾದನ ಅಂತ ಹೇಳ್ಬಿಟ್ಟು ತಿನ್ಬಿಟ್ಟು ಬಂದು ಮತ್ತೆ ನಾವು ಆರ್ಕೆಸ್ಟ್ರಾಗೆ ಜಾಯ್ನ್ ಆಗಿದ್ದೀವಿ. ಮಾಮೂಲಿಯಾಗಿ ಪ್ರಸಾದಕ್ಕೆ ಚಿತ್ರಾನ್ನ ಮತ್ತೆ ಚಟ್ನಿ, ಬಜ್ಜಿ, ಬೋನ್ ಬಜ್ಜಿ, ಇದ್ರ ಜೊತೆಗೆ ರೈಸು, ಮೊಸರು ಈ ತರ ಕೊಟ್ಟಿದ್ರು. ಚೆನ್ನಾಗಿತ್ತು. ಇನ್ನು ಅದಾದ್ಮೇಲೆ ನಾವು ಬಂದು ಇಲ್ಲಿ ಆರ್ಕೆಸ್ಟ್ರಾ ನೋಡ್ತಾ ಇದೀವಿ. ಇನ್ನ ಇವಾಗ ನೋಡಿದ್ರಲ್ಲ, ಕಾಂತಾರ ಮೂವಿಯಲ್ಲಿ ಮಾಡಿದ್ರಲ್ಲ ಆಕ್ಟ್, ಅದೇ ತರಾನೇ ಇಲ್ಲೂನು ಕೂಡ ದೈವ ನೃತ್ಯ ಪ್ರದರ್ಶನ ಮಾಡ್ತಾ ಇದ್ದಾರೆ. ನನ್ಗೆ ಬೆಸ್ಟ್ ಪಾರ್ಟು ಅಂತ ಅನ್ಸಿದ್ದು ಇದೇನೇನೆ. ಇನ್ನ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟು ಬಂದ್ವಿ. ಬಂದಾಗ ನೈಟ್ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು. ಇನ್ನ ನಾನು ನಮ್ ಸಿಸ್ಟರ್ ಮನೇಲೇನೆ ಮಲ್ಕೊಂಡಿದ್ದೆ ಎದ್ದು. ಮಾರನೇ ದಿನ ನಮ್ಮ ಮನೆಗ್ ಬಂದೆ, ಯಾಕಂದ್ರೆ ಯಾರು ಇಲ್ಲ, ಇರೋದು ಒಬ್ಳೇ ಅಲ್ವಾ, ಹಾಗಾಗಿ. ಇನ್ನ ಮನೆಗ್ ಬಂದಿದ ತಕ್ಷಣ ಸ್ವಲ್ಪ ಕಿಚನ್ ಅಲ್ಲಿ ಪಾತ್ರೆ ಎಲ್ಲಾನು ವಾಶ್ ಮಾಡೋದಿತ್ತು. ಹಾಗೇನೆ ಪಾತ್ರೆ ವಾಶ್ ಮಾಡಿರೋದೆಲ್ಲಾನು ಡ್ರೈ ಆಗಿತ್ತು, ಅದನ್ನು ಕೂಡ ಸೆಟ್ ಮಾಡ್ಬಿಟ್ಟು ಪಾತ್ರೆ ಎಲ್ಲ ನಾನು ತೊಳೆದ್ಬಿಟ್ಟು ಇನ್ನ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿ ಫಸ್ಟ್ ಆ ಕೆಲ್ಸನ ಮುಗಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ನೈನ್ ಓ ಕ್ಲಾಕ್ ಆಗಿತ್ತು ನಮ್ಮ ಮನೆಗೆ ರಿಟರ್ನ್ ಬಂದಾಗ. ಹಾಗಾಗಿ ಸ್ವಲ್ಪ ಪಾತ್ರೆ ಎಲ್ಲ ನಾನು ಸೆಟ್ ಮಾಡಿ ಇನ್ನ ತೇವಾಂಶ ಇರೋದನ್ನೆಲ್ಲ ಅದ್ರಲ್ಲಿ ನೀನು ಬಿಟ್ಬಿಟ್ಟು ಸ್ವಲ್ಪ ಸ್ಲ್ಯಾಬ್ ಎಲ್ಲಾನು ಕ್ಲೀನ್ ಮಾಡಿ ಇರೋ ಪಾತ್ರೆನೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನನ್ಗೆ ಏನಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಂಗೆ ಇದು ಕಿಚನ್ ಸ್ಲ್ಯಾಬ್ ಎಲ್ಲಾನು ಫಸ್ಟ್ ಕ್ಲೀನ್ ಆಗಿದ್ರು ಒಂದ್ಸಲ ಹಾಗೇನೆ ರ್ಯಾಂಡಮ್ ಆಗಿ ಕ್ಲೀನ್ ಮಾಡ್ಕೊಬೇಕು. ನಾನು ಆ ತರ ರೂಢಿ ಮಾಡ್ಕೊಂಡ ಇರೋದ್ರಿಂದ ನಂಗೆ ಆ ತರ ಕಂಫರ್ಟಬಲ್. ಕಿಚನ್ಗೆ ಬಂದಿದ ತಕ್ಷಣ ಲೈಟ್ ಹಾಕಿದ ತಕ್ಷಣ ಫಸ್ಟ್ ನಾನು ಗ್ಯಾಸ್ ಎಲ್ಲಾನು ಒಂದ್ಸಲ ಒರೆಸ್ಕೊಂಡ್ಬಿಡ್ಬೇಕು ಬಟ್ಟೆಯಲ್ಲಿ. ಅದು ಎಷ್ಟೇ ಗಲೀಜಿರ್ಲಿ ಅಥವಾ ಎಷ್ಟೇ ನೀಟಾಗಿರ್ಲಿ ಫಸ್ಟ್ ಆ ಕೆಲ್ಸನ ಮಾಡ್ಕೊಳ್ತೀನಿ. ಇನ್ನ ಅದಾದ್ಮೇಲೆ ಸ್ವಲ್ಪ ಪಾತ್ರೆಗಳಿತ್ತು, ಇನ್ನು ಅದನ್ನು ಕೂಡ ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೀನಿ. ನಿನ್ನೆ ಪಾತ್ರೆ ಎಲ್ಲಾನು ಹಾಗೆ ಬಿಟ್ಟು ಹೋಗಿದ್ವಿ, ಲೇಟ್ ಆಗ್ಬಿಟ್ಟಿತ್ತು ಅಂತ. ಅಂದ್ರೆ ತುಂಬಾ ಏನ್ ಇರ್ಲಿಲ್ಲ, ಇರೋದು ಒಬ್ಳೆ ಅಲ್ವಾ, ಸ್ವಲ್ಪನೇ ಇತ್ತು ಪಾತ್ರೆ. ಇನ್ನು ಅದನ್ನು ಕೂಡ ಇವಾಗೆಲ್ಲ ನಾನು ತೊಳೆದು ಬಿಟ್ಟು ಸಿಂಕ್ ಎಲ್ಲ ನಾನು ಕ್ಲೀನ್ ಮಾಡಿ ಇದಾಯ್ತು. ಇನ್ನ ಡ್ಯೂಟಿಗೆ ಹೋಗಿ ಬಂದ್ಮೇಲೆ ಅಲ್ಲೇನೇನೆ ಪ್ರಸಾದ ಕೊಡ್ತಾ ಇದ್ರು ಮತ್ತೆ ಮಧ್ಯಾಹ್ನ, ಹಾಗಾಗಿ ಅಲ್ಲೇನೆ ಊಟ ಮುಗಿಸ್ಕೊಂಡು ಈಗ ಮನೆಗೆ ಬಂದೆ. ಮಾಮೂಲಿಯಾಗಿ ಬೆಳಗ್ಗೆ ಮತ್ತೆ ನೈಟು ಪ್ರಸಾದ ಸಿಗುತ್ತೆ, ಹಾಗಾಗಿ ಅಲ್ಲೇನೆ ಊಟ ಮುಗಿಸ್ಕೊಂಡ್ ಬಂದ್ವಿ.
Hi friends, welcome back. Krishna Janmashtami ಇದೆ. ನನ್ನ ಮಗ, ನಮ್ಮ ಹಸ್ಬೆಂಡ್ ಯಾರು ಇಲ್ಲ, ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಅವ್ರು ಇದ್ದಿದ್ರೆ ನನ್ನ ಮಗನಿಗೆ ಕೃಷ್ಣನ್ ಥರ ಎವ್ರಿ ಇಯರ್ ರೆಡಿ ಮಾಡಿದ್ದೀನಿ. ಈ ವರ್ಷನೇ ಮಿಸ್ಸಿಂಗು. ಇನ್ನೇನು ನಾ ಇವತ್ತು ನೈಟ್ ಬರ್ತಾರೆ, ನೆನ್ನೆನೇ ಹೋಗಿರೋ ಅಂಥದ್ದು.
ಹಾಗಾಗಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ನಾನೇನು ಜಾಸ್ತಿ ಗ್ರ್ಯಾಂಡಾಗಿ ಏನು ಆಚರಿಸೋದಿಲ್ಲ. ಸುಮ್ಮನೆ ಮಾಮೂಲಿ ನನ್ನ ಮಗನಿಗೆ ರೆಡಿ ಆಗಿಬಿಟ್ಟು ಸ್ಕೂಲ್ಗೆ ಮಾಮೂಲಿ ಕಾಸ್ಟ್ಯೂಮ್ ಎಲ್ಲ ಹಾಕ್ಸಿ ಕಳಿಸ್ತಿದ್ದೆ ಸ್ಕೂಲಿಗೆ. ಇವಾಗ ಅವ್ನು ಇಲ್ವಲ್ಲ, ಹಾಗಾಗಿ ಸುಮ್ಮನೆ ಮನೇಲೇನೆ ಪುಟ್ಟದಾಗಿ ಹೆಜ್ಜೆ ಬರೆದ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ನಿನ್ನೆ ಬೇರೆ ಕಡೆ ಶ್ರವಣ ಇತ್ತಲ್ಲ, ಅದನ್ನು ಕೂಡ ಪೂಜೆ ಮಾಡಿದೆ. ಹಾಗೇನೆ ಸುಮ್ಮನೆ ರ್ಯಾಂಡಮ್ ಆಗಿ ಕೃಷ್ಣನ ಹೆಜ್ಜೆನ ಬರೆದ್ಬಿಟ್ಟು ಸುಮ್ಮನೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮಾಮೂಲಿಯಾಗಿ ಇವತ್ತು ರಾ ಕೃಷ್ಣ ಹುಟ್ಟಿದ ದಿನ ಅಲ್ವಾ, ಹಾಗಾಗಿ ಕೃಷ್ಣನ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಗೇನೆ ಐಡ್ ನಮ್ಮ ಮನೇಲೇನು ಕೃಷ್ಣನ ವಿಗ್ರಹ ಎಲ್ಲ ಇಟ್ಕೊಂಡಿಲ್ಲ, ಫೋಟೋ ಇದೆ, ರಾಧಾಕೃಷ್ಣನ ಫೋಟೋ ಎಲ್ಲ ಇದೆ, ಬಟ್ ವಿಗ್ರಹ ಅಂಥದ್ದು ಏನೂ ಇಲ್ಲ. ಅದು ನಾನೇನಾದರೂ ಅಂದ್ಕೊಂಡಿರೋದಾದರೆ ಖಂಡಿತ ನಾನು ನೆಕ್ಸ್ಟ್ ಇಯರ್ ಚೆನ್ನಾಗಿ ಮಾಡ್ತೀನಿ. ಹಾಗಾಗಿ ಸುಮ್ಮನೆ ರ್ಯಾಂಡಮಾಗಿ ಒಂದು ಬ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬನ್ನಿ. ಆಲ್ರೆಡಿ ರಂಗೋಲಿ ಎಲ್ಲ ಹಾಕಿದ್ದೀನಿ, ಸ್ವಲ್ಪ ಅದಕ್ಕೆ ಫ್ಲವರ್ಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಡಿಸೈನ್ ಮಾಡಬೇಕು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ನೋಡೋಣ.
ಇನ್ನ ಆಗ್ಲೇ ಹೇಳ್ದಂಗೆ ಈ ತರ ನಾನು ಹೆಜ್ಜೆನ ಬರ್ದಿದ್ದೀನಿ. ನಾನ್ ಬರ್ದಿರೋದು ಇಲ್ಲಿ ರಂಗೋಲಿಯಲ್ಲೇನೆ ಬರ್ದಿದ್ದೀನಿ. ಯಾಕಂದ್ರೆ ನಾವು ಅಕ್ಕಿ ನೆನ್ಸಿ ರುಬ್ಬಿಟ್ಟು ಅದಕ್ಕೆ ಹೆಜ್ಜೆ ಬರಿತೀವಲ್ವಾ, ಅದು ಈ ಟೈಲ್ಸ್ ಅಲ್ಲಿ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ನೆ ಹಾಗೇನೇನೆ ಸುಮ್ನೆ ರ್ಯಾಂಡಮ್ ಆಗಿ ಸುಮ್ನೆ ಬರ್ದಿರೋ ಅಂತದ್ದು ಇದು ಹೆಜ್ಜೆ. ಆ ನನ್ಗೇನು ಅಷ್ಟೊಂದು ಕೃಷ್ಣ ಜನ್ಮಾಷ್ಟಮಿನ ಯಾವಾಗ್ಲೂ ಮಾಡಿ ರೂಢಿ ಇಲ್ಲ ಅಲ್ಲ, ಇದೇ ಫಸ್ಟ್ ಸುಮ್ನೆ ಹೆಜ್ಜೆ ಮಾತ್ರ ಬರ್ದಿರೋ ಅಂತದ್ದು. ಇನ್ನ ಹಾಗೆ ಚ ದಿನಾನು ಚೆನ್ನಾಗಿತ್ತು ಅಂತ ಹೇಳಿ ಪೂಜೆ ಮಾಡಿರೋದು ಇದು ಬಿಟ್ರೆ ಇನ್ನೇನು ಎಕ್ಸ್ಟ್ರಾ ಎಂತದ್ದೇನಿಲ್ಲ. ಆ ನೋಡೋಣ ನೆಕ್ಸ್ಟ್ ವರ್ಷ ಚೆನ್ನಾಗ್ ಅನ್ಸಿದ್ರೆ ಚೆನ್ನಾಗ್ ಮಾಡೋಣ, ನೋಡ್ಬೇಕು ಏನಾಗುತ್ತೋ ಅಂತ ಹೇಳಿ ಗೊತ್ತಿಲ್ಲ. ಇನ್ನು ಅದಾದ್ಮೇಲೆ ಪೂಜೆ ಎಲ್ಲಾನು ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಅದಾದ್ಮೇಲೆ ನಮ್ಮ ಹುಡುಗನು ಕೂಡ ಅವ್ರ ಮನೆಗ್ ಹೋದ, ಅಂದ್ರೆ ನಮ್ಮ ಅಕ್ಕನ್ ಮಗ ಇದ್ದಾನಲ್ಲ ಅವರು ಕೂಡ ಬಂದಿದ್ರು, ಅವರು ಹೋದ್ರು. ಇನ್ನು ಅದಾದ್ಮೇಲೆ ನಾನಿಲ್ಲಿ ಕಿಚನ್ಗ್ ಬಂದು ಸ್ವಲ್ಪ ಒಬ್ಳೇ ಇದ್ನಲ್ಲ, ಇನ್ನ ಅವರು ಬರ್ತಾ ಹೊರ್ಗಡೆನೆ ತಿನ್ಕೊಂಡ್ ಬಂದ್ಬಿಡ್ತಾರೆ ಅಂತ ಹೇಳಿ ನನ್ನ ಒಬ್ಳಿಗ್ ಮಾತ್ರ ಅಂತ ಹೇಳ್ಬಿಟ್ಟು ಮಶ್ರೂಮ್ ತಂದಿದ್ ಫ್ರಿಡ್ಜ್ ಅಲ್ಲಿ ಹಾಗೆ ಇಟ್ಬಿಟ್ಟಿದ್ದೆ, ಅದು ನೆನ್ಪೇ ಇರ್ಲಿಲ್ಲ ನನ್ಗೆ. ಇನ್ನ ಸರಿ ಅಂತ ಹೇಳಿ ಇನ್ನ ಅದನ್ನೇ ಮಾಡ್ಬಿಡೋಣ, ಇನ್ನು ಒಬ್ಳಿಗ್ ಇನ್ ಏನ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅದನ್ನೇನೆ ತೊಳ್ಕೊಂಡು ಸ್ವಲ್ಪ ನೀರಲ್ಲಿ ಚೆನ್ನಾಗ್ ವಾಶ್ ಮಾಡಿ ಎತ್ತಿಟ್ಕೊಂಡಿದೀನಿ. ಅದ್ ತೋರಿಸ್ತೀನಿ ನಾನ್ ಮುಂದೆ ಹೇಗ್ ವಾಶ್ ಮಾಡ್ಬೇಕೇನು ಅಂತ ಹೇಳಿ. ಈಗ ನೋಡ್ತಾ ಇರ್ಬೋದು ನೀವು, ಇದು ಬಂದು ಛತ್ರಿ ಅಣಬೆ ಅಂತ ಹೇಳ್ತಾರಲ್ಲ, ಆ ರೆಸಿಪಿನ ಮಾಡೋಣ ಅಂತ ಹೇಳಿ ಛತ್ರಿ ಅಣಬೆನ ನಾನು ತಗೊಂಡು ಯೂಸ್ ಮಾಡ್ತಾ ಇದ್ದೀನಿ. ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ ಇದ್ರಲ್ಲಿ.
ಫ್ರೆಂಡ್ಸ್, ಇದು ಬಂದು ಮಶ್ರೂಮು ನೋಡಿ ಈ ಥರ ಇದೆ. ಇದು ನಾಟಿ ಸ್ಟೈಲ್ ಅಂತ ಹೇಳ್ತಾರೆ, ಗೊತ್ತಿರುತ್ತೆ ಆಲ್ಮೋಸ್ಟು. ಇದಕ್ಕಿಂತನೂ ಇನ್ನೊಂದು ಅಣಬೆ ಬರುತ್ತೆ, ಅದು ಬಂದು ಏನೋ ಹೇಳ್ತಾರೆ ಅದಕ್ಕೆ, ಗುಂಡಕ್ಕೆ ಉದ್ದಕ್ಕೆ ಇರುತ್ತೆ, ಅದಕ್ಕೇನೋ ಹೇಳ್ತಾರೆ, ಅಣಬೆಗೆ ಹೆಸರು ನೆನಪಾಗ್ತಿಲ್ಲ.
ಇನ್ನೊಂದು ಅಣಬೆ ಬರುತ್ತೆ, ಅದು ರೌಂಡು ಕುತುಕಿರುತ್ತಲ್ಲ ಅದು ಬರುತ್ತೆ, ಈ ಥರನೂ ಇದೆ. ಇದು ಛತ್ರಿ ಅಣಬೆ, ಇದು ನೋಡಿ ಛತ್ರಿ ಅಣಬೆ. ಜನ್ಮಾಷ್ಟಮಿ ಅಲ್ವಾ, ನಾನ್ ವೆಜ್ ಏನು ಮಾಡೋಕ್ಕಿರ್ಲಿಲ್ಲ. ಇನ್ನು ನಾನು ಒಬ್ಬಳೇ ಬೇರೆ ಇದ್ದಿದ್ದು, ಹಾಗಾಗಿ ಒಂದು ಪ್ಯಾಕೆಟ್ ಮಶ್ರೂಮ್ ಇತ್ತು, ಹಾಗಾಗಿ ಇದನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಸಿಂಪಲಾಗಿ ಮಾಡ್ತಾ ಇರೋದು. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬಿಸಿ ಬಿಸಿ ಅನ್ನ ಜೊತೆಗಂತೂ ಕಲ್ಸ್ಕೊಂಡು ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೇನು ಎಕ್ಸ್ಟ್ರಾ ಏನು ಬೇಕಿಲ್ಲ, ಸುಮ್ಮನೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟೇ. ಬಟ್ ಚೆನ್ನ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂದ್ಕೊಂಡೆ. ಬಟ್ ಬ್ಯಾಚುಲರ್ ರೆಸಿಪಿ ಅಂತಲೂ ಹೇಳ್ಬೋದು. And quick and easy, five ಮಿನಿಟ್ಸಲ್ಲೇ ಈ ರೆಸಿಪಿ ರೆಡಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಬಾರ್ದು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಇದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಳ್ತೀನಿ, ಆಮೇಲೆ ಹೇಗೆ ಮಾಡೋದು ಅಂತ ನೋಡೋಣ. ಜಸ್ಟ್ ಇದು ಕಟ್ ಮಾಡೋದಕ್ಕಿಂತ ಈ ಥರ ಪೀಲ್ ಮಾ ಕ ಈ ಥರ ಅಂದ್ಕೊಂಡ್ರೆ ಬಂದ್ಬಿಡುತ್ತೆ ನೋಡಿ. ನಾವು ನಾನ್ ವೆಜ್ ಎಲ್ಲ ತಿಂತೀವಲ್ಲ, ಸೇಮ್ ಅದೇ ಥರ ಟೇಸ್ಟ್ ಬರುತ್ತೆ. ಮಾಮೂಲಿ ಮಶ್ರೂಮಲ್ಲಿ ಅಷ್ಟೊಂದು ರುಚಿ ಬರೋದಿಲ್ಲ, ಆ ಥರ ರುಚಿ ಬರೋದಿಲ್ಲ. ಬಟ್ ಈ ಥರ ಛತ್ರಿ ಅಣಬೆ, ಇನ್ನೊಂದು ಮೊಗ್ಗಣಬೆ ಬರುತ್ತೆ, ಅದರಲ್ಲೂ ನೀವು ಮಾಡಿ ನೋಡಿ ಸೇಮ್ ನಾನ್ ವೆಜ್ ತಿನ್ನೋ ಥರನೇ ಅನಿಸುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಇದು ರೆಸಿಪಿ. ಸುಮ್ಮನೆ ಈ ಥರ ರ್ಯಾಂಡಮ್ ಆಗಿ ಈ ಥರ ಕಟ್ ಮಾಡ್ಕೊಳ್ಳೋದು ನೋಡಿ, ಈ ಥರ ಈ ಥರ ಅಂದರೆ ಬಂದ್ಬಿಡುತ್ತೆ ಅದು. ಆಮೇಲೆ ಇದನ್ನು ಜಾಸ್ತಿ ನೀರಲ್ಲಿ ನೆನೆಸ್ಬಾರ್ದು, ಬೇಗ ನೀರು ತುಂಬ್ಕೊಂಡ್ಬಿಡುತ್ತೆ. ಹಾಗಾಗಿ ಬೇಗನೆ ಕ್ಲೀನ್ ಮಾಡಿಕೊಂಡು ನೀಟಾಗಿ ಬೇಗನೆ ತೊಳ್ಕೊಂಡು ಎತ್ತಿಟ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಫುಲ್ಲು ನೀರು ತುಂಬಿಕೊಳ್ಳುತ್ತೆ. ಮತ್ತು ಇದನ್ನು ನಾವು ಕುಕ್ ಮಾಡಬೇಕಾದ್ರೆ ಜಾಸ್ತಿ ಟೈಮ್ ತಗೊಳುತ್ತೆ ಬೇಯಲಿಕ್ಕೆ, ಅಂದರೆ ನೀರೆಲ್ಲ ಡೈ ಡ್ರೈ ಆಗಲಿಕ್ಕೆ. ಹಾಗಾಗಿ ಬೇಗನೆ ಕ್ವಿಕ್ಕಾಗೇನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬೇಗನೆ ಕ್ಲೀನ್ ಮಾಡಿರ್ಬೇಕಾದ್ರೆ ತಡ ಆದರೂ ಪರವಾಗಿಲ್ಲ, ಬಟ್ ನೀವು ವಾಶ್ ಮಾಡ್ಕೊಳ್ತೀರಲ್ಲ ಬೇಗನೆ ವಾಶ್ ಮಾಡ್ಕೊಂಬಿಡಿ. ನಾನು ನೋಡಿ ನಿಮ್ಗೆ ತೋರಿಸ್ತೀನಿ ಒಂದು ಪೀಸ್ ಇಲ್ಲಿ ನೋಡಿ, ಈ ಥರ ನೀರು ಸೇರ್ಕೊಳ್ಳುತ್ತೆ. ಹಾಗಾಗಿ ಹಾಂ ಕೂಡ ಇನ್ನೇನಾಯಿತು.
ಇನ್ನ ಈ ಅಣಬೆಯಿಂದ ಎಷ್ಟು ರುಚಿಯಾಗಿ ಸಾಂಬಾರ್ ಬರುತ್ತೆ ಗೊತ್ತಾ? ಸಾಂಬಾರ್ ಅಥವಾ ಗ್ರೇವಿ ಏನಾದ್ರೂ ಅನ್ಕೊಬೋದು. ಅಂಡ್ ಇದನ್ನ ನಾವು ನಾನ್ ವೆಜ್ ಗಿಂತನೂ ತುಂಬಾ ರುಚಿ ಕೊಡುತ್ತೆ. ಅಂದ್ರೆ ನಮ್ಗೆ ಯಾವ ಚಿಕನ್ ಮಟನ್ ಏನು ಬೇಕಾಗೋದಿಲ್ಲ ಅನ್ಸುತ್ತೆ. ಒಂದೊಂದ್ಸಲ ಬಾಯಿ ಸಪ್ಪೆ ಸಪ್ಪೆ ಅನ್ಸುತ್ತಿರುತ್ತೆ, ಅಥವಾ ಜ್ವರ ಏನಾದ್ರು ಬಂದಾಗ ಚಿಕನ್ ಮಟನ್ ಕೊಡಂಗಿರಲ್ಲ. ಆ ಟೈಮಲ್ಲಿ ಮಿಸ್ ಮಾಡ್ಕೊಳ್ದೇನೆ ನೀವು ಇದನ್ನ ಟ್ರೈ ಮಾಡ್ಬೋದು. ಒಂದ್ ಇಲ್ಲ ಅಂತಂದ್ರು ಒಂದು ತ್ರೀ ಮೆಂಬರ್ಸ್ ಇದನ್ನ ಊಟ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ ಒಂದು ಪ್ಯಾಕೆಟ್ ಮಶ್ರೂಮ್ ಅಲ್ಲಿ. ಇದು ಬಂದು ನಾಟಿ ಅಣಬೆ ಅಂತ ಕರೀತಾರೆ ಅಂಡ್ ಛತ್ರಿ ಅಣಬೆ ಅಂತಾನೂ ಕೂಡ ಅಂತಾರೆ.
ಹೀಗಿದೆ ಇದ್ರದ್ದು ಬೆನಿಫಿಟ್ಸ್. ಈಗ ಬನ್ನಿ ನೋಡೋಣ ಹೇಗ್ ಮಾಡೋದು ಈ ರೆಸಿಪಿನ ಅಂತ ಹೇಳಿ. ಇನ್ನು ಅದಕ್ಕೂ ಮುಂಚೆ ಪಕ್ಕದಲ್ಲಿ ನಾನು ರೈಸ್ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಅಷ್ಟೊತ್ತಿಗೆ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವು, ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡು ಇನ್ನ ಇದಕ್ಕೆನೇನೆ ಒಂದ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಸೇಸ್ ಪೇಸ್ಟ್ ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಇನ್ನು ಅದ್ರ ಜೊತೆಗೇನೆ ಒಂದ್ ಕಪ್ ಆಗೋಷ್ಟು ಟೊಮೆಟೊ, ಒಂದ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿಣ, ಒಂದ್ ಸ್ಪೂನ್ ಆಗೋಷ್ಟು ಗರಂ ಮಸಾಲೆ, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುಕ್ ಮಾಡ್ಕೊಬೇಕು. ಆ ಎಷ್ಟು ಅಂತಂದ್ರೆ ಅದ್ರದ್ದು ಟೊಮೆಟೊ ಹಸಿ ಸ್ಮೆಲ್ ಎಲ್ಲ ಹೋಗೋವರೆಗೂ ಕುಕ್ ಮಾಡ್ಕೊಂಡು ಇನ್ನ ನಾವು ಮಶ್ರೂಮ್ ನ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ವಾ, ಅದನ್ನ ಸೇರಿಸ್ಕೊಂಡು ಒಂದ್ ಎರಡು ಸೆಕೆಂಡ್ ಜಸ್ಟ್ ಬಾಡಿಸ್ಕೊಂಡ್ರೆ ಸಾಕಾಗತ್ತೆ. ಮತ್ತೆ ನಾವು ಈ ಟೈಮಲ್ಲಿ ಉಪ್ಪನ್ನ ಸೇರಿಸ್ಬಾರ್ದು, ಯಾಕಂದ್ರೆ ಅದು ಮಶ್ರೂಮ್ ಅಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಆ ನೀರು ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾವು ಈ ಟೈಮಲ್ಲಿ ಯಾವ್ದೇ ಕಾರಣಕ್ಕೂ ಉಪ್ಪನ್ನ ಸೇರಿಸ್ಬಾರ್ದು. ಇನ್ನೇನ್ ನಾವು ಗ್ಯಾಸ್ ನ ಆಫ್ ಮಾಡ್ಕೊಳ್ತಾ ಇದೀವಿ ಅಂದಾಗ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನ್ ತೋರಿಸ್ತಾ ಇದ್ದೀನಿ ನೋಡಿ, ಇದಕ್ಕೆ ಯಾವ್ದೇ ರೀತಿ ನೀರ್ ಏನನ್ನು ಸೇರಿಸ್ಬಾರ್ದು. ಇನ್ನ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ಆಯ್ತು.
ನಮ್ಮ ಮಶ್ರೂಮ್ ಕೂಡ ಆಯಿತು, ರೈಸ್ ಕೂಡ ಆಯಿತು. ಇಷ್ಟೇ, ಒಂದು ಫೈವ್ ಮಿನಿಟ್ಸಲ್ಲಿ ಕುಕ್ಕಿಂಗ್ ಆಗಿಬಿಡ್ತು. ಖಂಡಿತ ಈ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ. ಅದರಲ್ಲೂ ಬ್ಯಾಚುಲರ್ ಅಂತೂ ತುಂಬ ಈಸಿಯಾಗಿ ಮಾಡಿಕೊಂಡು ಊಟ ಮಾಡ್ಬೋದು. ಯಾವಾಗಲೂ ಒಂದೇ ಥರ ರೈಸ್ ಅದೆಲ್ಲ ತಿನ್ನೋದಕ್ಕಿಂತ ಈ ಥರ ಮಶ್ರೂಮಲ್ಲಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಈಗ ಸ್ವಲ್ಪ ಮಿಷಿನಿಗೆ ಬಟ್ಟೆ ಕೂಡ ಹಾಕಿದೆ, ಅದು ಕೂಡ ಆಗಿದೆ. ಇವಾಗ ಅದನ್ನು ಕೂಡ ಒಣಗಾಕಬೇಕು. ಅದನ್ನು ಒಣಗಾಕಿ ಸ್ವಲ್ಪ ನಿನ್ನೆ ಮೊನ್ನೆದೆಲ್ಲ ಬಟ್ಟೆ ವಾಶ್ ಮಾಡಿ ಡ್ರೈ ಮಾಡಿ ಎತ್ತಿಟ್ಟಿದ್ದೀನಿ. ಅದನ್ನು ಕೂಡ ಫೋಲ್ಡ್ ಮಾಡಬೇಕು. ಆದರೆ ಇವತ್ತು ಫೋಲ್ಡ್ ಮಾಡ್ತೀನಿಲ್ಲ ಅಂದರೆ ನಾಳೆ ಹೇಗಿದ್ರೂ ಫ್ರೀಯಾಗಿರ್ತೀನಿ, ನಾಳೆ ಫೋಲ್ಡ್ ಮಾಡ್ಕೊಳ್ತೀನಿ. ಈಗ ಸದ್ಯಕ್ಕೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಇದೆ, ಅದನ್ನು ತೆಗೆದುಬಿಟ್ಟು ನಾನು ಒಣಗಾಕಬೇಕು. ಬನ್ನಿ.
ಇನ್ನ ಅದಕ್ಕೂ ಮುಂಚೆ ನಾನು ಇವಾಗ ಅಡಿಗೆ ಮಾಡಿದ್ನಲ್ಲ, ಅದು ಪಾತ್ರೆ ಇತ್ತು, ಒಂದ್ ಎರಡೇ ಎರಡು ಪಾತ್ರೆ ಇತ್ತಲ್ವಾ, ಹಾಗಾಗಿ ಅದನ್ನು ಕೂಡ ವಾಶ್ ಮಾಡ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿ ಎತ್ತಿಟ್ಬಿಡೋಣ, ಈ ಕಿಚನ್ ಕೆಲ್ಸ ಮುಗ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಪಾತ್ರೆನೂ ಕೂಡ ವಾಶ್ ಮಾಡ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ನೈಟ್ ಹೊತ್ತೆಲ್ಲ ಜಾಸ್ತಿ ನಾನು ಸಾಮಾನ್ಯವಾಗಿ ಪಾತ್ರೆ ಎಲ್ಲ ಬಿಡೋದಿಲ್ಲ, ಹಾಗಾಗಿ ಯಾವಾಗ್ಲೇನೆ ಕ್ಲೀನ್ ಮಾಡ್ಬಿಡ್ತಾ ಇದ್ದೀನಿ. ಇನ್ನ ನೋಡ್ತಾ ಇರ್ಬೋದು ನೀವು, ಫೈನಲ್ ಆಗಿ ಕಿಚನ್ ಈ ತರ ಕಾಣಿಸ್ತಾ ಇದೆ. ಎಷ್ಟು ಕ್ಲೀನ್ ಆಗಿ ಕಾಣಿಸ್ತಾ ಇದೆ ನೋಡಿ. ಕಿಚನ್ ಕ್ಲೀನ್ ಇದ್ದಷ್ಟುನು ಏನೋ ಒಂಥರ ಚೆನ್ನಾಗಿ ಪಾಸಿಟಿವ್ ಎನರ್ಜಿ ತರ ಅಥವಾ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ. ಹಾಗಾಗಿ ಕಿಚನ್ ಅಂತಲ್ಲ, ಮನೆಯೆಲ್ಲಾನು ಕ್ಲೀನ್ ಆಗಿ ಇಟ್ಕೊಂಡ್ರೆ ನಮ್ಗುನು ಕ್ಲೀನ್ ಆಗಿ ಇರುತ್ತೆ ಅನ್ನೋದು ಒಂದು ಕಂಫರ್ಟಬಲ್ ಇರುತ್ತೆ. ಅಂಡ್ ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮನೆಯೆಲ್ಲಾನು ನೀಟಾಗಿರುತ್ತೆ ಅಂತ ಹೇಳಿ ಅಷ್ಟೇನೆ. ಇನ್ನ ಆಗ್ಲೇ ಹೇಳ್ದಂಗೆ ಬಟ್ಟೆ ಒಣಗಾಕೋಣ ಅಂತ ಹೇಳ್ಬಿಟ್ಟು ಮಿಷಿನ್ ಅಲ್ಲಿ ಆಲ್ರೆಡಿ ಬಟ್ಟೆ ಆಗಿತ್ತು, ಅದನ್ನೆಲ್ಲಾನು ಒಂದು ಬಕೆಟ್ಗೆ ತೆಗ್ದಿಟ್ಟಿದ್ದೀನಿ. ಇನ್ನ ಆಚೆ ನಾನು ನಿನ್ನೆನೆ ಮೊನ್ನೆ ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕಿದ್ದೆ, ಅದೆಲ್ಲಾನು ಡ್ರೈ ಆಗಿತ್ತು. ಇನ್ನು ಅದನ್ನ ತಂದೆ ನಾವು ಮತ್ತೆ ಬಟ್ಟೆ ಹಾಕ್ಬೇಕು, ಯಾಕಂದ್ರೆ ಇಷ್ಟೊತ್ತಲ್ಲಿ ನಾನು ಟೆರೆಸ್ ಮೇಲೆಲ್ಲ ಹೋಗೋದಿಲ್ಲ. ಆ ಏನೋ ಒಂಥರ ಅಲ್ಲಿ ಕತ್ಲೆ ಕತ್ಲೆ ಇರೋದ್ರಿಂದ ಭಯ ಭಯ ಆಗ್ತಾ ಇರುತ್ತೆ. ಸರಿ ಅಂತ ಹೇಳಿ ಇಲ್ಲೇ ಮನೆ ಪಕ್ಕದಲ್ಲೇನೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಆ ಪ್ಲಾನ್ ಮಾಡ್ಕೊಂಡಿದ್ದು. ಇನ್ನು ಅದ್ರ ಜೊತೆಗೆ ಆಗ್ಲೇ ಹೇಳ್ದಂಗೆ ನಿನ್ನೆ ಬಟ್ಟೆ ಎಲ್ಲ ಡ್ರೈ ಆಗಿತ್ತಲ್ವಾ, ಇನ್ನು ಅದನ್ನು ಕೂಡ ಫಸ್ಟ್ ತಂದು ಇಲ್ಲಿ ಚೇರ್ ಮೇಲೆ ಹಾಕ್ಬಿಟ್ಟು ಇನ್ನ ಈ ಬಟ್ಟೆನೂ ಕೂಡ ಇವಾಗ ತಗೊಂಡೋಗಿ ಹಾಕ್ಬಿಡೋಣ, ಒಣಗೋಗ್ಬಿಡುತ್ತೆ ಅಂತ ಹೇಳಿ ತಂದು ಇಲ್ಲೇನೆ ಮನೆ ಹತ್ರನೇನೆ ಹಾಕಿದೀನಿ. ನೋಡ್ತಾ ಇರ್ಬೋದು ನೀವು, ಆಚೆ ಲೈಟು ಕೂಡ ಇರ್ಲಿಲ್ಲ, ಹಾಗೇನೆ ಒಂದ್ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇನ್ನ ಅದಾದ್ಮೇಲೆ ಆ ಇನ್ನ ಬಟ್ಟೆ ಎಲ್ಲಾನು ಇವತ್ತೇನೆ ಫೋಲ್ಡ್ ಮಾಡೋಣ, ಇನ್ನ ಬೆಳಿಗ್ಗೆ ಎತ್ತಿಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಫೋಲ್ಡ್ ಮಾಡೋಣ ಅಂತ ಹೇಳಿ ಬಂದಿದೀನಿ. ನೋಡಿ ನೀವು ಎಷ್ಟು ದಿನದ ಬಟ್ಟೆ ಇದೆ ಗೊತ್ತಾ, ಇಲ್ಲಾಂದ್ರೆ ಇದು ಒಂದ್ ವೀಕ್ ಬಟ್ಟೆ ಅಂತಾನೆ ಅನ್ಸುತ್ತೆ. ಟೈಮೇ ಸಿಕ್ಕಿರ್ಲಿಲ್ಲ, ಆ ವಿಡಿಯೋ ಎಡಿಟಿಂಗ್ ಆಗಿರ್ಬೋದು ಅಥವಾ ನಾನ್ ಕೆಲ್ಸಕ್ಕೆ ಹೋಗೋದ್ರಿಂದ, ಆಮೇಲೆ ಚಿಕ್ಕ ಪುಟ್ಟ ತುಂಬಾ ಕೆಲ್ಸ ಇತ್ತು. ಇನ್ನ ಈಗ ರೀಸೆಂಟ್ ಆಗಿ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗೀತಲ್ಲ, ಎಲ್ಲಾನು ಸಖತ್ತು ಟಯರ್ಡ್ ಆಗಿದ್ದೆ. ಅಂಡ್ ಇದ್ರ ಜೊತೆಗೆ ನಂಗೆ ಟೈಮೇ ಸಿಕ್ತಿರ್ಲಿಲ್ಲ ಈ ನಡುವೆ ಆ ವಿಡಿಯೋ ಎಡಿಟ್ ಮಾಡ್ಬೇಕು ಅಂತ ಹೇಳಿ. ಅಂಡ್ ಇದ್ರ ಜೊತೆಗೇನೆ ಮನೆ ಕೆಲ್ಸ, ಮಗನ್ಗೆ ಎಕ್ಸಾಮ್ ಬೇರೆ ನಡೀತಾ ಇದೆ, ಎಫ್ ಎ ಒನ್ ಆತರ, ಅದನ್ನು ಕೂಡ ಹೇಳ್ಕೊಡ್ಬೇಕಿತ್ತು. ಇದನ್ನ ಎಲ್ಲಾ ಮಧ್ಯ ನನ್ಗೆ ಬಟ್ಟೆ ಮಡ್ಸ್ಲಿಕ್ಕೆ ಬಿಡುವಾಗ್ತಿರ್ಲಿಲ್ಲ. ಇದೊಂದು ಕೆಲ್ಸ ಅಂದ್ರೆ ನನ್ಗೆ ಇಷ್ಟ ಇಲ್ದಿರೋ ಕೆಲ್ಸ ಏನು ಅಂತಂದ್ರೆ ಬಟ್ಟೆ ಫೋಲ್ಡಿಂಗ್ ಮಾತ್ರ. ಯಾಕಂದ್ರೆ ಅದೇನೋ ನನ್ಗೆ ಅದು ಇರಿಟೇಟ್ ಆಗುತ್ತೆ, ಬಟ್ಟೆ ಫೋಲ್ಡ್ ಮಾಡಿ ಅದನ್ನ ಸೆಟ್ ಮಾಡಿ ಇಡ್ಬೇಕು ಅಂತಂದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನ ಹಾಗಾಗಿ ನಂಗೆ ಬಟ್ಟೆ ಕೆ ಮಡ್ಚೋದ್ ನಂಗಂದ್ ಅಷ್ಟೊಂದ್ ಇಷ್ಟ ಆಗೋದಿಲ್ಲ. ಇನ್ನ ನಾನು ಈಗ ವರಮಹಾಲಕ್ಷ್ಮಿಗೆ ನಮ್ಮ ಅಕ್ಕ ಬಂದಿದ್ರಲ್ಲ, ಪಾಪ ಅವರೇ ಎಲ್ಲಾನು ಫೋಲ್ಡ್ ಮಾಡಿ ಕೊಟ್ಟೋದ್ರು. ಇಲ್ಲ ಅಂತಂದ್ರೆ ಅದನ್ನೇ ನಿಧಾನಕ್ ಮಾಡ್ಕೊಂಡು ಇರಿಟೇಟ್ ಮಾಡ್ಕೊಂಡ್ ಮಾಡ್ತಾ ಇದ್ದೆ. ಆ ಇನ್ನ ನನ್ಗೆ ಅದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ ಬಟ್ಟೆ ಮಡ್ಚೋದು. ಹಾಗಾಗಿ ಇನ್ನ ನಮ್ಮ ಮನೆಯವರು ಕೂಡ ಬಂದ್ರು. ಅವ್ರು ಬರೋಷ್ಟೊತ್ತಿಗೆ ಒಂದು ಟೆನ್ ಓ ಕ್ಲಾಕ್ ಆಗಿತ್ತು. ಇನ್ನ ಊರಿಗೆ ಹೋಗಿದ್ರಲ್ಲ ನಮ್ ಹುಡುಗ, ನನ್ ಮಗ ಮತ್ತೆ ನಮ್ ತರುಣ ಎಲ್ಲಾರು ಊರಿಗೆ ಹೋಗಿದ್ರು. ಇನ್ನ ಅಲ್ಲಿ ಹಬ್ಬ ಇತ್ತು ಅಂತ ಹೇಳ್ಬಿಟ್ಟು ಇವ್ರು ಹೋಗಿದ್ದು. ಇನ್ನ ಅದ್ರ ಜೊತೆಗೆ ಬರ್ತಾ ಸ್ವಲ್ಪ ಕೊಬ್ಬರಿ ಮತ್ತೆ ಸೀತಾಫಲ ಮತ್ತೆ ಕಾಳು ಎಲ್ಲಾನು ತಂದಿದ್ರು. ಇದು ಸೀತಾಫಲ ಬಂದು ಕಾಯಿದೆ. ಆ ಹೋದ್ಸಲನು ಕೂಡ ನಾವು ಅದು ಜಾಸ್ತಿ ತಂದಿದ್ವಿ ಹೋದ್ಸಲ, ಅಂದ್ರೆ ಎಲ್ರ ಮನೆಗೂ ಕೊಡಲಿಕ್ಕೆ ಆಗುತ್ತೆ ಅಂತ ಹೇಳಿ. ಅದೇನಾಗ್ಬಿಡ್ತು ಅಂದ್ರೆ ಕಾಯಿ ಕಾಯಿ ಇತ್ತು, ನಾವ್ ಅನ್ಕೊಂಡ್ವಿ ಹಣ್ಣಾಗ್ಬಿಡುತ್ತೆ ಅಂತ ಹೇಳಿ. ಅದ್ ನೋಡಿದ್ರೆ ಹಣ್ಣೇ ಆಗ್ಲಿಲ್ಲ. ಎಷ್ಟೊಂದು ಸೀತಾಫಲ ನಿಜವಾಗ್ಲೂನು ವೇಸ್ಟ್ ಆಗೋಯ್ತು ಗೊತ್ತಾ. ಹಾಗಾಗಿ ಈ ಸಲ ಏನು ವೇಸ್ಟ್ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ನಾನು ಆ ಇನ್ನ ಇದು ಬೇಗನೆ ಹಣ್ಣಾಗೋ ತರಾನು ಕೂಡ ಇತ್ತು. ಅದಕ್ಕೆ ಯಾಕೆ ಬೇ ರಿಸ್ಕ್ ತಗೊಳೋದು ಸುಮ್ನೆ, ಆ ಸಲ ಅಷ್ಟೊಂದು ವೇಸ್ಟ್ ಮಾಡಿ ಎಸ್ದು ಬಿಟ್ಟಿದೀವಿ ಸುಮ್ನೆ, ಆಮೇಲೆ ಇದನ್ನು ಕೂಡ ಹಾಗೇನೆ ಇಟ್ಬಿಟ್ಟು ಏನಾದ್ರು ಆದ್ರೆ ಏನ್ ಮಾಡೋದು ಅಂತ ಹೇಳಿ ನಾನು ಮನೇಲಿ ಸುಣ್ಣ ಇತ್ತು, ಅದು ಗಟ್ಟಿ ಆಗ್ಬಿಟ್ಟಿತ್ತು. ಆ ಸುಣ್ಣನ ಸ್ವಲ್ಪ ಒಂದ್ ಚಿಕ್ಕ ಪ್ಲೇಟ್ಗೆ ಹಾಕೊಂಡು ಅದಕ್ಕೆ ಸ್ವಲ್ಪ ನೀರ್ ಹಾಕಿ ನೆನ್ಸ್ಬಿಟ್ಟು ನಾನು ಈಗ ಎಲ್ಲಾ ಸೀತಾಫಲಕ್ಕೂನು ಈ ತರ ತೊಟ್ಟು ಬರುತ್ತಲ್ಲ ಆ ಜಾಗದಲ್ಲಿ ಸುಣ್ಣ ಹಾಕ್ಬಿಟ್ಟು ಇಡ್ತಾ ಇದೀನಿ. ಯಾಕಂದ್ರೆ ಬೇಗ ಹಣ್ಣಾಗುತ್ತೆ ಅಂತೇಳಿ. ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮಮ್ಮರು ಇದೇ ತರ ಮಾಡ್ತಾ ಇದ್ರು. ಏನಾದ್ರೂ ಕಾಯಿ ಏನಾದ್ರು ಫ್ರೂಟ್ಸ್ ಅಥವಾ ಏನಾದ್ರೂ ತಂದ್ರೆ ಈ ತರ ಸುಣ್ಣ ಹಚ್ಚಿಟ್ಬಿಡೋರು. ಇಲ್ಲ ಅಂತಂದ್ರೆ ಹುಲ್ ಬರುತ್ತೆ ಗೊತ್ತಾ, ಒಣಗಿರೋ ಹುಲ್ಲು, ಅದ್ರಲ್ಲಿ ಇಡೋರು. ಇಲ್ಲಾಂದ್ರೆ ರಾಗಿಯಲ್ಲಿ ಇಡೋರು. ಈಗ ನಡುವೆ ರಾಗಿಯಲ್ಲಿ ಇಟ್ರೆ ಅದು ಆ ರಾಗಿ ಒಳಗಡೆ ಹಾಕಿ ಇಟ್ಬಿಟ್ರೆ ಅದು ಹಣ್ಣೆ ಆಗ್ತಿಲ್ಲ. ಹಾಗಾಗಿ ಸುಣ್ಣ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಡ್ರೈ ಆದ್ಮೇಲೆ ರಾಗಿ ಒಳಗೆ ಇಡೋಣ ಅಂತ ಹೇಳ್ಕೊಂಡು ನಾನು ಸುಣ್ಣ ಎಲ್ಲಾನು ಹಚ್ಚಿ ಇಟ್ಟಿದ್ದೀನಿ. ಇದೇನ್ ಬಂದು ಒಂದ್ ಒಂದೂವರೆ ಕೆಜಿ ಅಷ್ಟು ಇದೆ ಅಷ್ಟೇ ಇದು ಸೀತಾಫಲ. ಸ್ವಲ್ಪನೇ ತಂದಿದ್ದಾರೆ, ಯಾಕಂದ್ರೆ ಗಾಡಿ ತಗೊಂಡೋಗಿರ್ಲಿಲ್ವಲ್ಲ, ಹಾಗಾಗಿ ಸುಮ್ನೆ ಕೈಯಲ್ಲೇ ನಡ್ಕೊಂಡ್ ಬಂದಿರೋದಲ್ವಾ, ಹಾಗಾಗಿ ಸ್ವಲ್ಪ ತಗೊಂಡ್ ಬಂದಿದ್ದಾರೆ. ಇನ್ನು ಅದಾದ್ಮೇಲೆ ಈಗ ನಾನು ಒಂದು ಬಾಕ್ಸಿಗೆ ಸ್ವಲ್ಪ ರಾಗಿನ ಒಂದ್ ಎರಡು ಬೌಲಷ್ಟು ರಾಗಿ ಹಾಕ್ಬಿಟ್ಟು ಇನ್ನು ಅದ್ರ ಮೇಲ್ಗಡೆ ನಾನು ಸುಣ್ಣ ಹಚ್ಚಿಟ್ಟಿದ್ನಲ್ವ ಸೀತಾಫಲ, ಅದನ್ನೆಲ್ಲ ನಾನು ಹಾಕೊಂಡು ಅದ್ರ ಮೇಲೆ ಮತ್ತೆ ಇನ್ನೊಂದೆರಡು ಬೌಲಷ್ಟು ರಾಗಿನ ಹಾಕೊಂಡು ಇನ್ ಉಳ್ದಿರೋ ಸೀತಾಫಲನೆಲ್ಲನು ಒಂದಕ್ಕೊಂದು ಟಚ್ ಆಗದೆ ಇರೋ ತರ ಈ ತರ ಇಟ್ಕೊಂಡಿದೀನಿ. ಇನ್ನ ಈ ತರ ಮಾಡೋದ್ರಿಂದ ಹಣ್ಣು ಬೇಗನೆ ಹಣ್ಣಾಗುತ್ತೆ ಅಂತ ಹೇಳಿ ಇನ್ನ ಅದ್ರ ಮೇಲೆ ಅದು ಎಷ್ಟು ಬೇಕು ಅಷ್ಟು ರಾಗಿನ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಇದಕ್ಕೆ ಬಾಕ್ಸ್ಗೆ ಮುಚ್ಚಳ ಹಾಕಿಟ್ಬಿಟ್ಟು ಒಂದು ತ್ರೀ ಡೇಸ್ ಓಪನ್ ಮಾಡಿಲ್ಲ ಅಂತಂದ್ರೆ ಅದು ಚೆನ್ನಾಗ್ ಹಣ್ಣಾಗುತ್ತೆ. ಇನ್ನ ಅದನ್ನ ನಾನು ತ್ರೀ ಡೇಸ್ ಟಚ್ ಮಾಡೋದಿಲ್ಲ, ಹಾಗಾಗಿ ಎತ್ತಿಡ್ತಾ ಇದ್ದೀನಿ. ನಾನ್ ಅದಾದ್ಮೇಲೆ ಸ್ವಲ್ಪ ಇದು ಹಸಿಮೆಣಸಿನ್ಕಾಯಿ ಇವೆಲ್ಲ ನಾನು ಎತ್ತಿಟ್ಕೊಳ್ಳೋಣ ಅಂತೇಳಿ ಎತ್ತಿಟ್ಕೊಂಡು ಹಾಗೇನೆ ಕಾಳನ್ನು ಕೂಡ ಒಂದು ಬೌಲ್ಗೆ ಹಾಕಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಒಂದು ಪಾತ್ರೆಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಷ್ಟು ಕೊಟ್ ಕಳ್ಸಿದ್ದಾರೆ ನಮ್ಮತ್ತೆ. ಇನ್ನ ಇದಾದ್ಮೇಲೆ ನಾನು ಒಂದು ತ್ರೀ ಡೇಸ್ ಆದ್ಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಸೀತಾಫಲ ಎಲ್ಲ ನಾನು ಹಾಕಿಟ್ಟಿದ್ನಲ್ಲ, ಹಾಗೇನೆ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಹಣ್ಣಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಈಗ ತೋರಿಸ್ತಾ ಇದೀನಿ. ನೋಡ್ತಾ ಇರ್ಬೋದು ನೀವು. ಇದೆಲ್ಲಾನು ಸ್ವಲ್ಪ ಲೈಟ್ ಆಗಿ ಹಣ್ಣಾಗೋ ತರ ಇತ್ತು, ಇನ್ನೊಂದು ದಿನ ಆಗ್ಬೇಕಾಗಿತ್ತು. ಅದೇನೆ ನಮ್ಮ ಮನೆಯವ್ರು ಕೊಟ್ಟು ಕೇಳ್ತಾ ಇದ್ದೆ ನಾನು. ಇನ್ನು ಅದಾದ್ಮೇಲೆ ಇನ್ನೊಂದ್ ಸ್ವಲ್ಪ ಒಂದ್ ಎರಡ್ ಮೂರು ದಪ್ಪ ದಪ್ಪ ಇತ್ತಲ್ಲ, ಅದು ಚೆನ್ನಾಗ್ ಹಣ್ಣಾಗಿತ್ತು. ಅದೆಲ್ಲ ನಾನೆಲ್ಲೋ ಹಣ್ಣಾಗಿಲ್ವೇನೋ ಅನ್ಕೊಂಡೆ, ತುಂಬಾ ಚೆನ್ನಾಗ್ ಹಣ್ಣಾಗಿತ್ತು. ಇನ್ನು ಅದನ್ನೇನೆ ಚೆಕ್ ಮಾಡಿ ಯಾವ್ದ್ಯಾವ್ದು ಹಣ್ಣಾಗಿದೆ ಅದನ್ನ ತೆಗ್ದು ಬಿಟ್ಟು ಇನ್ನ ತಿರ್ಗಾ ಯಾವ್ದು ಹಣ್ಣಾಗಿಲ್ಲ ಸುಮ್ನೆ ಹಾಗೇನೆ ಹಾಕಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ಇದು ಕೂಡ ತುಂಬಾ ಚೆನ್ನಾಗಿ ಹಣ್ಣಾಗಿತ್ತು. ಇನ್ನ ಚೆಕ್ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ನಾನು ಎಲ್ಲಿದೆ ಅಂತ ಹುಡ್ಕೋದಿಕ್ ಹೋಗ್ಬಿಟ್ಟು ಕೈ ಟಚ್ ಮಾಡ್ಬಿಟ್ಟೆ ನೋಡಿ, ಸೀತಾಫಲ ಒಂದ್ ಒಳಗಡೆನೇನೆ ಕಟ್ಟಾಗ್ಬಿಡ್ತು. ಅದು ತುಂಬಾ ಹಣ್ಣಾಗಿತ್ತು ಅಂತ ಅನ್ಸುತ್ತೆ. ಹಾಗಾಗಿ ಆಮೇಲೆ ಒಂದು ಪ್ಲೇಟ್ಗೆ ರಾಗಿ ಎಲ್ಲ ನಾನು ಚೇಂಜ್ ಮಾಡ್ಕೊಂಡು ಇನ್ನ ತೆಗ್ದಿದ್ದಾಯ್ತು ಹೊರಗಡೆ. ನೋಡ್ತಾ ಇರ್ಬೋದು ನೀವು, ಅದು ತುಂಬಾ ಹಣ್ಣಾಗ್ಬಿಟ್ಟಿತ್ತು. ಇನ್ನ ಒಂದ್ ಆರ್ ಪೀಸ್ ಇವತ್ತು ಹಣ್ಣಾಗಿತ್ತು. ಹಾಗಾಗಿ ನಾನು ಒಂದ್ ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದೀನಿ, ತಿನ್ಕೊಂಡ್ಬಿಡೋಣ ಇದನ್ನ ಇವತ್ತು ಅಂತ ಹೇಳಿ. ಇನ್ನೊಂದ್ ಆರೇಳು ಪೀಸ್ ಇರ್ಬೋದು ಅಷ್ಟೇನೆ ಇನ್ ಎಕ್ಸ್ಟ್ರಾ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಅಂತೇಳಿ. ಸ್ವಲ್ಪ ರಾಗಿ ಆಗಿದೆ, ರಾಗಿ ಇದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತೇಳಿ ಹಾಗೆ ಬಿಟ್ಟಿದೀನಿ. ಇನ್ನ ಇನ್ನೊಂದ್ ಸೀತಾಫಲನು ಕೂಡ ನಾನು ತೋರಿಸ್ತೀನಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟ್ ಆಗಿ ಅದು ಬರ್ತಾ ಇದೆ ಅಂತೇಳಿ. ಈ ಟ್ರಿಕ್ ನ ಫಾಲೋ ಮಾಡಿ ಖಂಡಿತ ಆ ಹಣ್ಣುಗಳೆಲ್ಲಾನು ಬೇಗ ಹಣ್ಣು ಮಾಡ್ಕೊಬೋದು ನಾವು ಮನೇಲೇನೆ, ಯಾವುದೇ ರೀತಿ ಪೌಡರ್ ಏನು ಹಾಕ್ತೇನೆ. ಈ ಟ್ರಿಕ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಗೊತ್ತೋ ಗೊತ್ತಿಲ್ವೋ ಅದ್ ನನಗ್ ಗೊತ್ತಿಲ್ಲ, ಹಾಗಾಗಿ ನಿಮ್ ಜೊತೆ ಶೇರ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಅಂಡ್ ಇದ್ರ ಜೊತೆಗೆ ನೀವು ಯಾವುದೇ ರೀತಿ ಕಾಯಿ ಇರೋ ಫ್ರೂಟ್ ನ ನೀವು ಈ ತರ ಹಣ್ಣ್ ಮಾಡ್ಕೊಬೋದು, ಯಾವುದೇ ಕೆಮಿಕಲ್ ಏನು ಹಾಕ್ತೇನೆನೆ. ಇದ್ರ ಜೊತೆಗೆ ಬೆಂಗಳೂರಲ್ಲೆಲ್ಲ ಹುಲ್ಲು ಇದೆಲ್ಲ ಸಿಗೋದಿಲ್ಲ ಅಲ್ಲ, ಹಾಗಾಗಿ ಹಳ್ಳಿ ಕಡೆ ಆದ್ರೂ ಹುಲ್ಲಲ್ಲೆಲ್ಲ ಇಟ್ಬಿಟ್ರೆ ಅದ್ ಚೆನ್ನಾಗ್ ಹಣ್ಣಾಗುತ್ತೆ. ಇನ್ ಬೆಂಗಳೂರಲ್ಲಿ ಈ ಟ್ರಿಕ್ ನ ಫಾಲೋ ಮಾಡಿದ್ರೆ ಸಾಕು, ನೀವು ಬೇಕು ಅಂತಂದ್ರೆ ಅಕ್ಕಿ ಒಳಗಡೆನೂ ಇಟ್ಕೊಬೋದು.
ಆ, ಹಾಗಾಗಿ ನಾನು ನಿಮ್ ಜೊತೆನೂ ಕೂಡ ಶೇರ್ ಮಾಡ್ಕೊಂಡೆ. ಅಂಡ್ ಇದ್ರ ಜೊತೆಗೆ ನನ್ಗೆ ಮಿನಿ ಬ್ಯಾಗ್ ಬೇಕಿತ್ತು. ಮಿನಿ ಹ್ಯಾಂಡ್ ಬ್ಯಾಗ್ ನ ನಾನು ಬುಕ್ ಮಾಡ್ಕೊಂಡಿದ್ದೆ. ಇನ್ನು ಅದು ಕೂಡ ಬಂದಿತ್ತು. ಅದನ್ನು ಕೂಡ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಓಪನ್ ಮಾಡಿ ನೋಡ್ತಾ ಇದ್ದೆ. ಹಾಗೇನೆ ನಿಮ್ಗೂನು ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಬುಕ್ ಮಾಡಿದ್ದು ಬಂದು ಪಿಂಕ್ ಕಲರ್ ಅಲ್ಲಿ ಇತ್ತು. ಇದು ಬಂದು ರೋಸ್ ಪಿಂಕ್ ಅಲ್ಲಿ ಬಂದಿದೆ. ಹಾಗಾಗಿ ರಿಟರ್ನ್ ಹಾಕದ ಬೇಡವಾ ಅಂತ ಇಟ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ಬಿಡು, ಈ ಕಲರ್ ಇರ್ಲಿಲ್ಲ ಅಲ್ಲ, ಇದನ್ನೇ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಚೆಕ್ ಮಾಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದಾರೆ ನೀವು, ಈ ತರ ಚೆನ್ನಾಗ್ ಕಾಣಿಸೋದಿಲ್ಲ. ಅದ್ರಲ್ಲಿ ವೆಯ್ಟ್ ಏನಾದ್ರು ಇಟ್ರೆ ಅದು ಕಂಫರ್ಟಬಲ್ ಆಗಿ ಫಿಟ್ ಆಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ನಾನು ಫೋನ್ ನ ಒಳಗಡೆ ಇಟ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಮೇಲೊಂದು ಹುಕ್ ಕೊಟ್ಟಿದ್ದಾರೆ, ಹಾಗೆ ಫ್ರಂಟ್ ಬ್ಯಾಕ್ ಅಲ್ಲಿ ಮಾಮೂಲಿ ಚಿಪ್ ಇದೆ, ಒಳಗಡೆನೂ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ಬ್ಯಾಗ್. ನಿಮ್ಗೂ ಬೇಕು ಅಂತಂದ್ರೆ ನನ್ಗೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಅಂಡ್ ಹಾಗೇನೆ ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಹಾಗೇನೆ ನಮ್ ಚಾನೆಲ್ ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲಾನು ಶೇರ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Thank you, keep watching.